ಚೀನಾ ಜೊತೆ ದೋಸ್ತಿಗೆ ಹತ್ತು ಹೆಜ್ಜೆ ಮುಂದಿಟ್ಟ ಮೋದಿ ಸರ್ಕಾರ. ಚೀನಾ ಪ್ರವಾಸಿಗರಿಗೆ ಐದು ವರ್ಷದ ನಂತರ ವೀಸಾ ಕೊಡಲು ನಿರ್ಧಾರ. ಟ್ರಂಪ್ ಪಾಕ್ ಪ್ರೀತಿಗೆ ಗೂಟ ಜಡಿದ ಭಾರತ. ಯಾರೂ ನಿರೀಕ್ಷೆ ಮಾಡದ ಮಟ್ಟಿಗೆ ಭಾರತ ಸರ್ಕಾರ ಒಂದು ದಿಟ್ಟ ನಿರ್ಧಾರವನ್ನ ಮಾಡಿದೆ. ಚೀನಾದ ಜೊತೆ ಉತ್ತಮ ಬಾಂಧವ್ಯವನ್ನ ಹೊಂದೋದಕ್ಕೆ ಹಲವಾರು ದಿನಗಳಿಂದ ಪ್ರಯತ್ನ ಮಾಡ್ತಿದ್ದಂತಹ ಭಾರತ ಈಗ ದಿಢೀರಂತ ಹತ್ತು ಹೆಜ್ಜೆ ಮುಂದೆ ಹೋಗಿದೆ. ಅದರಲ್ಲೂ ವಿಶೇಷವಾಗಿ ಪ್ರವಾಸಿಗರನ್ನ ಟಾರ್ಗೆಟ್ ಮಾಡಿ ಭಾರತವು ಚೈನಾದ ಪ್ರವಾಸಿಗರಿಗೆ ವೀಸಾ ನೀಡಲು ನಿರ್ಧರಿಸಲಾಗಿದೆ. ಅದು ಬರೋಬ್ಬರಿ ಐದು ವರ್ಷದ ನಂತರ. ಇದೇ ಐದು ವರ್ಷದ ಹಿಂದೆ ಗಲ್ವಾನ್ ವ್ಯಾಲಿಯಲ್ಲಿ ನಡೆದಂತಹ ಭಾರತ ಸೈನಿಕರು ಮತ್ತು ಚೀನಾದ ಸೈನಿಕರ ನಡುವಿನ ಮುಸುಕಿನ ಗುದ್ದಾಟದ ನಡುವೆ ಭಾರತ ಚೀನಾ ಪ್ರವಾಸಿಗರಿಗೆ ನಿರ್ಬಂಧ ಹೇರಿತ್ತು. ಅದರ ಜೊತೆಗೆ ವುಹಾನ್ ವೈರಸ್ನಂತಹ ವೈರಸ್ ಹಾವಳಿಯಿಂದ ಚೀನಾದ ಯಾವ ಪ್ರಜೆಯನ್ನು ಕೂಡ ಭಾರತದ ಬಳಿ ಸುಳಿಯದಂತೆ ಮಾಡಿತ್ತು ಭಾರತ ಸರ್ಕಾರ. ಭಾರತದ ವಿರುದ್ಧ ಗಡಿಖ್ಯಾತಿ ತೆಗೆದಿದ್ದಂತಹ ಚೀನಾ ವಿರುದ್ಧ ಭಾರತ ಅಕ್ಷರಶಃ ಸಮರ ಸಾರಿತ್ತು. ಗಡಿ ಭಾಗಗಳಲ್ಲಿ ಶಾಂತಿ ನೆಲೆಸಿದ ನಂತರವೇ ಚೀನಾದ ಜೊತೆ ಉತ್ತಮ ಬಾಂಧವ್ಯವನ್ನ ಹೊಂದುತ್ತೀವಿ ಮತ್ತು ಮಾತುಕತೆಗೆ ಸಿದ್ಧವಾಗ್ತೀವಿ ಅಂತ ಭಾರತ ಅವಾಗವಾಗ ಸಾರಿ ಸಾರಿ ಹೇಳ್ತಾ ಇತ್ತು. ಆದ್ರೆ ದಿಢೀರಂತ ಭಾರತ ಈಗ ಗಡಿ ಭಾಗದಲ್ಲಿನ ತಂಟೆ ತಕರಾರು ಬಾಕಿ ಇದ್ರೂ ಕೂಡ ಚೀನಾ ಪ್ರಜೆಗಳಿಗೆ ಪ್ರವಾಸದ ವೀಸಾವನ್ನ ಕೊಡೋದಕ್ಕೆ ನಿರ್ಧಾರ ಮಾಡಿದೆ. ಕಳೆದ ವಾರವಷ್ಟೇ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಚೀನಾದ ಪ್ರಧಾನಿ ಕ್ಸಿ ಜಿನ್ಪಿಂಗ್ ರವರನ್ನ ಭೇಟಿ ಮಾಡಿದ್ರು. ಸಾಮಾನ್ಯವಾಗಿ ಒಂದು ದೇಶದ ಪ್ರಧಾನಮಂತ್ರಿಗಳು ವಿದೇಶಾಂಗ ಸಚಿವರನ್ನ ಮೀಟ್ ಆಗೋದಿಲ್ಲ. ಅದರಲ್ಲೂ ವಿಶೇಷವಾಗಿ ಚೈನಾದಂತಹ ರಾಷ್ಟ್ರದ ವಿಶ್ವದ ಪ್ರಭಾವಿ ನಾಯಕ ಕ್ಸಿ ಜಿನ್ಪಿಂಗ್ ರವರನ್ನ ಭೇಟಿ ಮಾಡಿದ್ರು ವಿದೇಶಾಂಗ ಸಚಿವ ಜೈಶಂಕರ್ ಅವರು. ಇವರಿಬ್ಬರ ನಡುವೆ ಮಾತುಕತೆ ಅದೇನ್ ನಡೆದಿತ್ತು ಅಂತ ಇದುವರೆಗೂ ಕೂಡ ಓಪನ್ ಆಗಿ ಯಾರು ಕೂಡ ಹೇಳಿರಲಿಲ್ಲ. ಒಂದು ಮೂಲಗಳ ಮಾಹಿತಿಗಳ ಪ್ರಕಾರ ಭಾರತವು ಚೈನಾ ನಿಲ್ಲಿಸಿರುವ ರೇರ್ ಅರ್ತ್ಗೋಸ್ಕರ ಮತ್ತೆ ಮನವಿ ಮಾಡಿತ್ತು ಹಾಗೂ ವ್ಯಾಪಾರ ಹಾಗೂ ಐರೋಪ್ಯ ದೇಶಗಳಿಂದ ಎಲ್ಲಾ ದೇಶಗಳಿಗೂ ಟಾರಿಫ್ ವಿಧಿಸುತ್ತಿರುವ ಟ್ರಂಪ್ ವಿರುದ್ಧ ಸಮರ ಸಾರೋದಕ್ಕೆ ಭಾರತ ಮತ್ತು ಚೈನಾ ಒಟ್ಟಾಗಿ ಕೆಲಸ ಮಾಡೋದಕ್ಕೆ ಇಬ್ಬರು ಕೂಡ ಮಾತುಕತೆ ನಡೆಸಿದ್ರು ಅಂತ ಮಾಹಿತಿ ಬಂದಿದೆ. ಈ ನಡುವೆ ಚೀನಾದ ಪ್ರವಾಸಿಗರಿಗೆ ಭಾರತದ ಪ್ರವೇಶಕ್ಕೆ ಅನುಮತಿ ಕೊಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿತ್ತು ಭಾರತ. ಅದರಂತೆ ನಡೆದುಕೊಂಡಿರುವ ಭಾರತ ಅಚ್ಚರಿಯ ನಡೆಯನ್ನ ಮೂಡಿಸಿದೆ. ಇತ್ತ ಅಮೆರಿಕ ಮತ್ತು ಡೊನಾಲ್ಡ್ ಟ್ರಂಪ್ ರವರು ಪಾಕಿಸ್ತಾನಕ್ಕೆ ಹತ್ತಿರವಾಗ್ತಾ ಇದ್ರೆ ಇತ್ತ ಭಾರತ ಮತ್ತು ಚೀನಾ ಬಾಯ್ ಬಾಯ್ ಅಂತ ಇದೆ. ಹೇಳಿ ಕೇಳಿ ಚೀನಾ ಮತ್ತು ಪಾಕಿಸ್ತಾನ ಐರನ್ ಬ್ರದರ್ಸ್. ಭಾರತ ವಿರುದ್ಧದ ಸಮರದಲ್ಲಿ ಪಾಕಿಸ್ತಾನಕ್ಕೆ ಹಲವಾರು ಯುದ್ಧೋಪಕರಣಗಳ ಸಹಾಯ ಮಾಡಿತ್ತು ಚೀನಾ ಪಾಕಿಸ್ತಾನಕ್ಕೆ. ಆದರೂ ಕೂಡ ಭಾರತ ಈ ತೆಗೆದುಕೊಂಡಿರುವ ದಿಟ್ಟ ನಿರ್ಧಾರಕ್ಕೆ ಐರೋಪ್ಯ ರಾಷ್ಟ್ರಗಳು, ಅದರಲ್ಲೂ ವಿಶೇಷವಾಗಿ ಅಮೆರಿಕಾದಂಥ ದೈತ್ಯ ರಾಷ್ಟ್ರ ನಿಬ್ಬೆರಗಾಗಿ ನೋಡ್ತಾ ಇದೆ. ಏಷ್ಯಾ ಖಂಡದಲ್ಲಿ ಚೀನಾವನ್ನ ಹದ್ದುಬಸ್ತಲ್ಲಿ ಇಡೋದಕ್ಕೆ ಭಾರತವನ್ನ ದಾಳವಾಗಿ ಉಪಯೋಗಿಸಿಕೊಳ್ತಿದ್ದಂತಹ ಅಮೆರಿಕ ಈಗ ಕೆರಳಿ ಕೆಂಡವಾಗಿದೆ. ಭಾರತದ ಈ ದಿಟ್ಟ ನಿರ್ಧಾರ ಪಾಕಿಸ್ತಾನಕ್ಕಂತೂ ಆಘಾತ ತಂದಿದೆ. ಯಾವಾಗ ಅಮೆರಿಕ ಮತ್ತು ಡೊನಾಲ್ಡ್ ಟ್ರಂಪ್ ರವರು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಮುನೀರ್ರನ್ನ ವೈಟ್ ಹೌಸ್ಗೆ ಕರೆಸಿಕೊಂಡು ಊಟ ಹಾಕಿ ಕಳಿಸಿದ್ರು, ಆಗ ಒಂದು ಸಣ್ಣ ಅನುಮಾನ ಬಂದಿತ್ತು ಪಾಕಿಸ್ತಾನಕ್ಕೆ. ಒಂದಲ್ಲ ಒಂದಿನ ಭಾರತ ಚೀನಾಕ್ಕೆ ಸ್ವಲ್ಪ ಹತ್ರ ಆಗೇ ಆಗುತ್ತೆ ಅಂತ. ಆ ದಿನ ಬಂದೇ ಬಿಟ್ಟಿದೆ. ಇತ್ತ ಅಮೆರಿಕ ಮತ್ತು ಡೊನಾಲ್ಡ್ ಟ್ರಂಪ್ ರವರು ಪಾಕಿಸ್ತಾನಕ್ಕೆ ಹತ್ರ ಆಗ್ತಿದ್ರೆ, ಈ ಕಡೆ ಭಾರತ ಮತ್ತು ಮೋದಿ ಸರ್ಕಾರ ಚೀನಾದ ಜೊತೆಗಿನ ಉತ್ತಮ ಬಾಂಧವ್ಯಕ್ಕೋಸ್ಕರ ಹಾತೊರಿತಾ ಇದೆ. ಭಾರತದ ಪರಮಾತ್ಮ ರಾಷ್ಟ್ರ ರಷ್ಯಾ ಹಲವಾರು ದಿನಗಳಿಂದ ಪ್ರಯತ್ನ ಪಡ್ತಿದ್ದಿದ್ದು ಇದಕ್ಕೋಸ್ಕರನೇ. ಭಾರತ ಮತ್ತು ಚೀನಾ ಒಂದಾದ್ರೆ ಅಲ್ಲಿಗೆ ಏಷ್ಯಾ ಭಾಗದಲ್ಲಿ ರಷ್ಯಾ, ಭಾರತ ಮತ್ತು ಚೈನಾ ಪ್ರಬಲ ರಾಷ್ಟ್ರವಾಗಿ ಐರೋಪ್ಯ ರಾಷ್ಟ್ರಗಳು, ಅದರಲ್ಲೂ ವಿಶೇಷವಾಗಿ ಅಮೆರಿಕವನ್ನ ಹದ್ದು ಬಸ್ನಲ್ಲಿ ಇಡೋದಕ್ಕೆ R I C Russia, India ಮತ್ತು ಚೈನಾ ಈ ಮೂರು ರಾಷ್ಟ್ರಗಳನ್ನ ಬಲಿಷ್ಠಗೊಳಿಸಿ ಐರೋಪ್ಯ ರಾಷ್ಟ್ರಗಳ ವಿರುದ್ಧ ಸೆಟೆದು ನಿಲ್ಲುವಂತೆ ಬಲಿಷ್ಠಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ರವರು. ಭಾರತಕ್ಕೆ ಚೈನಾ ಜೊತೆಗಿನ ಈ ಉತ್ತಮ ಸಂಬಂಧ ಇತ್ತೀಚಿನ ದಿನಗಳಲ್ಲಿ ತುಂಬಾ ಅನಿವಾರ್ಯವಾಗಿತ್ತು. ಕಾರಣ ಒಂದು, ಮುಂದಿನ ವರ್ಷ ಭಾರತದಲ್ಲಿ ಬ್ರಿಕ್ಸ್ ಸಮ್ಮೇಳನ ನಡೆಯಲಿದೆ. ಈ ಸಮ್ಮೇಳನ ಯಶಸ್ವಿ ಆಗ್ಬೇಕಾದ್ರೆ ಬ್ರಿಕ್ಸ್ ರಾಷ್ಟ್ರದ ಎಲ್ಲಾ ನಾಯಕರುಗಳು ಭಾರತಕ್ಕೆ ಆಗಮಿಸಬೇಕಾಗ್ತದೆ. ಹಾಗಾಗಿ ಚೈನಾ ಅಧ್ಯಕ್ಷರು ಭಾರತಕ್ಕೆ ಬರಬೇಕು ಅಂದ್ರೆ ಚೈನಾದ ಜೊತೆಗೆ ಉತ್ತಮ ಸಂಬಂಧವನ್ನು ಹೊಂದಿರಲೇಬೇಕಾಗುತ್ತೆ. ಕಳೆದ ತಿಂಗಳು ನಡೆದಂತಹ ಬ್ರೆಜಿಲ್ನಲ್ಲಿ ಬ್ರಿಕ್ಸ್ ಸಮ್ಮೇಳನದಲ್ಲಿ ಚೈನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಹಾಗೂ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ರವರು ಚಕ್ಕರ್ ಹಾಕಿದ್ರು. ಹಾಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಬ್ರೆಜಿಲ್ ಬ್ರಿಕ್ಸ್ ಸಮ್ಮೇಳನ ಅಷ್ಟಾಗಿ ಪ್ರಾಮುಖ್ಯತೆ ಪಡೀಲೇ ಇಲ್ಲ. ಈ ರೀತಿ ಆಗ್ಬಾರ್ದು ಅಂದ್ರೆ ಮುಂದಿನ ವರ್ಷ ನಡೆಯಲಿರುವ ಬ್ರಿಕ್ಸ್ ಸಮ್ಮೇಳನದಲ್ಲಿ ಚೈನಾದ ಅಧ್ಯಕ್ಷ ಮತ್ತು ರಷ್ಯಾದ ಅಧ್ಯಕ್ಷರು ಇಬ್ರು ಕೂಡ ಭಾರತಕ್ಕೆ ಬರಲೇಬೇಕು. ಹಾಗಾಗಿ ಚೈನಾದೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಲು ಭಾರತ ಈ ದಿಟ್ಟ ನಿರ್ಧಾರವನ್ನ ಕೈಗೊಂಡಿದೆ. ಇದಲ್ಲದೆ ಇನ್ನು ಕೆಲವೇ ದಿನಗಳಲ್ಲಿ ಭಾರತದ ವಿರುದ್ಧದ ಟಾರಿಫ್ ಸಮರದಲ್ಲಿ ಡೊನಾಲ್ಡ್ ಟ್ರಂಪ್ ರವರು ಭಾರತಕ್ಕೆ ವಿಶೇಷವಾದ ಟಾರಿಫ್ನ ವಿಧಿಸೋದಕ್ಕೆ ರೆಡಿಯಾಗಿದ್ದಾರೆ. ಅದು ಎಷ್ಟು ಪರ್ಸೆಂಟೇಜ್ ಟಾರಿಫ್ನ ವಿಧಿಸ್ತಾರೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ದೊಡ್ಡಣ್ಣನಿಗೆ ಬಿಸಿ ಮುಟ್ಸೋಕೆ ಇರೋದು ಒಂದೇ ಅಸ್ತ್ರ ಅಂದ್ರೆ ಭಾರತ ಚೈನಾದ ಜೊತೆ ಉತ್ತಮ ಸಂಬಂಧ ಹೊಂದೋದು. ಈ ಮೂಲಕ ಇನ್ನು ಕೆಲವೇ ದಿನಗಳಲ್ಲಿ ಟಾರಿಫ್ ವಿಧಿಸಲಿರುವ ಡೊನಾಲ್ಡ್ ಟ್ರಂಪ್ಗೆ ಭಾರತ ಎಚ್ಚರಿಕೆಯ ಸಂದೇಶವನ್ನು ರವಾನಿಸಿದೆ. ಈಗಾಗಲೇ ಯುರೋಪಿಯನ್ ಯೂನಿಯನ್ ಭಾರತದ ವಿರುದ್ಧ ಸಮರ ಸಾರಿದ್ದು, ರಷ್ಯಾದ ಜೊತೆ ಪೆಟ್ರೋಲ್ ಖರೀದಿ ಮಾಡ್ತಾ ಇರೋದ್ರಿಂದ ಭಾರತದ ವಿರುದ್ಧ ಎಕ್ಸ್ಟ್ರಾ ಟಾರಿಫ್ ಅನ್ನು ವಿಧಿಸಿದ್ದಾರೆ. ಯುರೋಪಿಯನ್ ರಾಷ್ಟ್ರಗಳಿಗೆ ಭಾರತ, ಚೈನಾ, ರಷ್ಯಾ ಈ ಮೂರು ರಾಷ್ಟ್ರಗಳು ಒಟ್ಟಾಗಿ ಇರೋದು ಯಾವತ್ತೂ ಕೂಡ ಇಷ್ಟ ಇಲ್ಲ. ಚೈನಾ ಮತ್ತು ರಷ್ಯಾದ ಜೊತೆ ಉತ್ತಮ ಸಂಬಂಧವನ್ನ ಯಾವತ್ತೂ ಕೂಡ ಹೊಂದಿರದ ಯುರೋಪಿಯನ್ ರಾಷ್ಟ್ರಗಳು ಭಾರತದ ಜೊತೆ ಉತ್ತಮ ಸಂಬಂಧವನ್ನ ಇಟ್ಕೊಂಡಿದ್ವು. ಅದು ಭಾರತದ ಮೇಲಿನ ಪ್ರೀತಿಗೋಸ್ಕರ ಅಲ್ಲ, ಚೈನಾ ಮತ್ತು ರಷ್ಯಾವನ್ನ ಏಷ್ಯಾ ಭಾಗಗಳಲ್ಲಿ ಕಂಟ್ರೋಲ್ನಲ್ಲಿ ಇಡೋದಕ್ಕೋಸ್ಕರ ಭಾರತವನ್ನ ಒಂದು ಟೂಲ್ ಆಗಿ ಉಪಯೋಗಿಸ್ಕೊಳ್ತಿದ್ರು ಅಷ್ಟೇ. ಯಾವಾಗ ಐರೋಪ್ಯ ರಾಷ್ಟ್ರಗಳು ಮತ್ತು ಅಮೆರಿಕ ಪಾಕಿಸ್ತಾನದ ಪರ ನಿಲ್ಲೋದಕ್ಕೆ ಶುರುವಾಯಿತೋ, ಈಗ ಭಾರತ ಮೆತ್ತಗೆ ತನ್ನ ಪಕ್ಷಾಂತರವನ್ನ ಬದಲಾಯಿಸಿದೆ. ಚೈನಾದ ಜೊತೆ ಉತ್ತಮ ಸಂಬಂಧ ಹೊಂದಿದ್ರೆ ಮಾತ್ರ ಐರೋಪ್ಯ ರಾಷ್ಟ್ರಗಳು ಮತ್ತು ಅಮೆರಿಕವನ್ನ ಹದ್ದು ಬಸ್ತಲ್ಲಿ ಇಡೋದಕ್ಕೆ ಸಾಧ್ಯ ಅಂತ ಈಗ ಭಾರತವೂ ಕೂಡ ನಿರ್ಧಾರ ಮಾಡಿದೆ. ಈ ವರ್ಷ ಚೈನಾಗೆ ಭಾರತದ ಹಲವಾರು ನಾಯಕರುಗಳು ಬ್ಯಾಕ್ ಟು ಬ್ಯಾಕ್ ಭೇಟಿ ಕೊಟ್ಟಿದ್ರು. ಮೊದಲನೇದಾಗಿ ಭಾರತದ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ರವರು ಚೈನಾದ ವಿದೇಶಾಂಗ ಸಚಿವರನ್ನ ಭೇಟಿ ಮಾಡಿದ್ರು. ನಂತರ ಆಸಿಯಾನ್ ಶೃಂಗಸಭೆಯಲ್ಲಿ ರಾಜನಾಥ್ ಸಿಂಗ್ ರವರು ಚೈನಾದ ವಿದೇಶಾಂಗ ಸಚಿವರನ್ನ ಹಾಗೂ ರಕ್ಷಣಾ ಸಚಿವರನ್ನ ಭೇಟಿ ಮಾಡಿದ್ರು. ಇದಾದ ನಂತರ ಕೆಲವೇ ದಿನಗಳ ಹಿಂದೆ ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅವರು ನೇರವಾಗಿ ಚೈನಾದ ಪ್ರೆಸಿಡೆಂಟ್ ಕ್ಸಿ ಜಿನ್ಪಿಂಗ್ ರವರನ್ನ ಭೇಟಿ ಮಾಡಿದ್ರು. ಹೀಗೆ ಭಾರತದ ಹಲವಾರು ಘಟಾನುಘಟಿ ನಾಯಕರುಗಳು ಚೈನಾಗೆ ಭೇಟಿ ಕೊಟ್ಟು ಹಲವಾರು ವಿಚಾರಗಳಲ್ಲಿ ವಿಚಾರ ವಿನಿಮಯ ಮಾಡಿಕೊಂಡಿದ್ರು. ಚೈನಾ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿ ಮಾನಸ ಸರೋವರ ಯಾತ್ರೆಗೆ ಭಾರತೀಯರನ್ನ ಅವಕಾಶ ಮಾಡಿಕೊಟ್ಟಿತ್ತು. ಇದಕ್ಕೆ ಪ್ರತಿಯಾಗಿ ಭಾರತವು ಕೂಡ ಚೈನಾದ ಪ್ರವಾಸಿಗರಿಗೆ ವೀಸಾ ಕೊಡೋದಕ್ಕೆ ನಿರ್ಧಾರ ಮಾಡಿದೆ. ಅದು ಐದು ವರ್ಷದ ನಂತರ. ವೀಸಾ ಕೊಟ್ಮೇಲೆ ಇನ್ನು ವಿಮಾನ ಹಾರಾಟ ಮಾಡದೇ ಇರುತ್ತಾ? ಹಲವಾರು ದಿನಗಳಿಂದ ಬಂದಾಗಿರುವ ಚೈನಾ ಮತ್ತು ಇಂಡಿಯಾ ಡೈರೆಕ್ಟ್ ಫ್ಲೈಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಮತ್ತೆ ಶುರುವಾಗಲಿದೆಯಂತೆ. ಹಲವು ವರ್ಷಗಳ ಹಿಂದೆ ನಿಂತಿದ್ದಂತಹ ಭಾರತ ಮತ್ತು ಚೈನಾದ ನಡುವಿನ ನೇರ ವಿಮಾನಯಾನ ಇನ್ನು ಕೆಲವೇ ದಿನಗಳಲ್ಲಿ ಮತ್ತೆ ಶುರುವಾಗಲಿದೆ. ಇದು ಕೂಡ ಆಗಿ ಹೋದ್ರೆ ಡೊನಾಲ್ಡ್ ಟ್ರಂಪ್ ಕಣ್ಣು ಕೆಂಪಾಗೋದಂತೂ ಗ್ಯಾರಂಟಿ. ಭಾರತ ಮತ್ತು ಪಾಕಿಸ್ತಾನದ ಯುದ್ಧವನ್ನ ನಾನೇ ನಿಲ್ಲಿಸಿದ್ದು ಅಂತ ಜಂಬ ಕೊಚ್ಚಿಕೊಳ್ತಿರುವ Donald Trump I love Pakistan ಅಂತ ಕೆಲ ದಿನಗಳ ಹಿಂದೆ ಹೇಳಿದ್ರು. I love Pakistan ಅಂದಿದ್ದಂತಹ ಡೊನಾಲ್ಡ್ ಟ್ರಂಪ್ಗೆ ಸರಿಯಾಗಿ ಗುದ್ದು ಕೊಡ್ತಾ ಇದೆ ಭಾರತ, ಅದು ಚೈನಾದ ಜೊತೆ ಸೇರ್ಕೊಂಡು. ಈ ಎಲ್ಲ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸುತ್ತಿರುವ ರಷ್ಯಾ ಹಾಗೂ ವ್ಲಾಡಿಮಿರ್ ಪುಟಿನ್ ದಿಲ್ ಖುಷ್ ಆಗಿದ್ದಾರೆ. ರಷ್ಯಾ ಮೊದಲಿನಿಂದಲೂ ಪ್ರಯತ್ನ ಮಾಡ್ತಾ ಇದ್ದಿದ್ದು ಭಾರತ ಚೀನಾ ಒಂದಾಗಬೇಕು ಅಂತ. ಭಾರತ ಚೀನಾ ಒಂದಾದ್ರೆ ರಷ್ಯಾಗೆ ಅದು ಹೆಚ್ಚು ಅನುಕೂಲ. ಅಮೆರಿಕ ಮತ್ತು ಐರೋಪ್ಯ ರಾಷ್ಟ್ರಗಳು ಈಗಾಗಲೇ ರಷ್ಯಾ ವಿರುದ್ಧ ಹಲವಾರು ವ್ಯಾಪಾರ ನಿರ್ಬಂಧಗಳನ್ನ ಹೇರಿವೆ. ಹೀಗಾಗಿ ಆರ್ಥಿಕವಾಗಿ ಕುಂಠಿತವಾಗಿರುವ ರಷ್ಯಾಗೆ ಚೈನಾ ಮತ್ತು ಭಾರತ ಆಪತ್ ಬಾಂಧವ ರಾಷ್ಟ್ರಗಳು. ಹಾಗಾಗಿ ಭಾರತದ ಈ ನಡೆ ಸಹಜವಾಗಿಯೇ ರಷ್ಯಾಗೆ ದಿಲ್ ಖುಷ್ ಆಗಿದೆ. ಈ ಎಡಬಡಂಗಿ ಆಟ ಆಡುವ ಅಮೆರಿಕ ಮತ್ತು ಡೊನಾಲ್ಡ್ ಟ್ರಂಪ್ ವಿರುದ್ಧ ಸೆಟೆದು ನಿಂತಿರುವ ಭಾರತಕ್ಕೆ ಚೈನಾದ ಜೊತೆಗಿನ ಈ ಉತ್ತಮ ಸಂಬಂಧ ಈಗ ಸದ್ಯ ಅನಿವಾರ್ಯವಾಗಿದೆ. ಚೈನಾದ ಜೊತೆಗಿನ ಉತ್ತಮ ಸಂಬಂಧವನ್ನು ಹೊಂದೋದಕ್ಕೆ ಪ್ರಯತ್ನ ಮಾಡ್ತಿರುವ ಭಾರತದ ಈ ನಿರ್ಧಾರ ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ರಾಜಕೀಯ ಸುದ್ದಿಗಳು ಹಾಗೂ ವಿಶ್ಲೇಷಣೆಗೆ ನೋಡ್ತಾ ಇರಿ B N T V Kannada. ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ.